ವೆರಿ ಫಸ್ಟ್ ಕಾನ್ಷಿಯಸ್ mind. ಈಗೇನು ಪ್ರಜ್ಞೆಯಿಂದ ನಾನು ಮಾತಾಡ್ತಾ ಇದ್ದೀನಿ, ನಾನು ನಿಮ್ಮನ್ನು ಅಡ್ರೆಸ್ ಮಾಡ್ತಾ ಇದ್ದೀನಿ, ಇದೆಲ್ಲ ಇದೆಯಲ್ಲ, ಇದು ಪ್ರಜ್ಞಾವಂತ ಮನಸ್ಸು. ಇದಕ್ಕೆ ಮಾತಾಡೋಕ್ಕೆ ಬರುತ್ತೆ, ನೆನ್ಪಿಟ್ಕೊಳ್ಳೋಕೆ ಬರುತ್ತೆ, ಇಂಥದ್ದೆಲ್ಲ ಬರುತ್ತೆ, ಥಿಂಕ್ ಮಾಡೋಕ್ಕೆ ಬರುತ್ತೆ, ಫಾರ್ಮುಲಾ ಮಾಡೋಕ್ಕೆ ಬರುತ್ತೆ. ಇದು ಸರಿ, ಇದು ತಪ್ಪು, ಇದು ಕೆಟ್ಟ ವಾಸನೆ, ಇದು ಸರಿಯಾದ ವಾಸನೆ, ಇದು ಒಳ್ಳೆಯದು, ಇದು ಕೆಟ್ಟದ್ದು, ಇದು ಗೊತ್ತಿರುತ್ತೆ. ಇನ್ನೊಂದಿದೆ ಸಬ್ಕಾನ್ಷಿಯಸ್ mind. ಇಲ್ಲಿ ನೋಡ್ತಾ ಇದ್ದೀರಲ್ಲ, 90% ಅದೇ ಇದೆ ಅಂತ ಹೇಳುತ್ತೆ ಹೊಸ ಸೈಕಾಲಜಿ. ಹಿಂದಿನ ಸರಿ ಹೇಳಿದ್ದೆ ನಾನು 8ರಲ್ಲಿ 1 ಭಾಗ ಅಂತ, ಈಗ ಹೇಳ್ತಾ ಇದ್ದೆ 10ರಲ್ಲಿ 1 ಭಾಗ ಮಾತ್ರ ಕಾನ್ಷಿಯಸ್ ಮೈಂಡು, ಇನ್ನು 9 ಭಾಗ ಸಬ್ಕಾನ್ಷಿಯಸ್ ಮೈಂಡೇ ಅಂತ ಹೊಸ ರಿಸರ್ಚ್ ಹೇಳ್ತಾ ಇದೆ. ಏನಿದು ಸಬ್ಕಾನ್ಷಿಯಸ್ mind? ಸಬ್ಕಾನ್ಷಿಯಸ್ mind ಅಂದರೆ ನಂಬಿಕೆ. ಅದು ಆ ನಂಬಿಕೆ ಅನ್ನೋದಿದೆಯಲ್ಲ, ಅದು ಸರಿನೋ ತಪ್ಪೋ ಗೊತ್ತಿಲ್ಲ, ಅದೊಂಥರ ನಿಷ್ಠಾವಂತ ಗುಲಾಮ. ಸಬ್ಕಾನ್ಷಿಯಸ್ mind ಇದೆಲ್ಲ ನಿಷ್ಠಾವಂತ ಗುಲಾಮ. ಅದು ನೀವು ಹೇಳಿದ್ದನ್ನು ಕೇಳುತ್ತಷ್ಟೇ, ಫಾಲೋ ಮಾಡ್ತಾ ಇರತ್ತೆ. ಹಾಗಾಗಿ ಆ ಸಬ್ಕಾನ್ಷಿಯಸ್ ಮೈಂಡನ್ನು ಆ್ಯಕ್ಟಿವೇಟ್ ಮಾಡಿ ಇಟ್ಕೊಂಡ್ಬಿಟ್ರಿ ಅಂದರೆ ನೀವು 100% ಗೆಲ್ತೀರಾ. ಏನದು ಸಬ್ಕಾನ್ಷಿಯಸ್ mind, ಹೇಗೆ ಆ್ಯಕ್ಟಿವೇಟ್ ಮಾಡ್ಕೋಬೇಕು ನೋಡೋದಾದರೆ, ಸಬ್ಕಾನ್ಷಿಯಸ್ ಆ್ಯಕ್ಟಿವೇಟ್ ಮಾಡುವ ಒಂದಷ್ಟು ಸಿಂಪಲ್ ಟ್ರಿಪ್ಸ್ಗಳನ್ನ ಇಲ್ಲಿ ಕೊಡೋದಾದರೆ, ವೆರಿ ಫಸ್ಟ್ ನೀವು ಪಾಸಿಟಿವ್ ಆ್ಯಟಿಟ್ಯೂಡನ್ನು ಹೊಂದಿರಬೇಕು, ನೆಗೆಟಿವ್ ಅಲ್ಲ. ಅಂದರೆ ನಮ್ಮ ಸಂಸ್ಕೃತದಲ್ಲಿ ಒಂದು ಮಾತಿದೆ, ಯದ್ಭಾವಂ ತದ್ಭವತಿ. ಹೇಗೆ ಯೋಚನೆ ಮಾಡ್ತೀಯೋ ನೀನು ಹಾಗೆ ಆಗ್ತೀಯಾ ಅಂತ. ಅದೇ ಮಾತನ್ನು ಇಲ್ಲಿ ಹೇಳೋದು ಸಬ್ಕಾನ್ಷಿಯಸ್ ಮೈಂಡು. ನೀನು ಪಾಸಿಟಿವ್ ಆಗಿ ಯೋಚನೆ ಮಾಡ್ತೀಯ ಇದ್ಯಾ ಅಂದರೆ ನಾನು ಸಕ್ಸಸ್ ಕಾಣ್ತೀನಿ, ನಾನು ಸಕ್ಸಸ್ ಕಾಣ್ತೀನಿ, ನಾನು ಸಕ್ಸಸ್ ಕಾಣ್ತೀನಿ ಅಂದರೆ ನಿನ್ನ ಸಕ್ಸಸ್ ಕಡೆನೇ ಕೊಂಡೊಯ್ಯುತ್ತೆ. ನಾನು ಸೋಲ್ತೀನಿ, ನಾನು ಸೋಲ್ತೀನಿ, ನಾನು ಸೋಲ್ತೀನಿ ಅಂದರೆ ಸೋತೆ ಬಿಡ್ತೀಯ. ಅಂದರೆ ಆ ಮನಸ್ಸಿದೆಯಲ್ಲ, ಒಳ ಮನಸ್ಸು, ಆ ಒಳ ಮನಸ್ಸಿಗೆ ನಿನಗೆ ಸಕ್ಸಸ್ ಕೊಡಬೇಕು, ಸೋಲ್ ಕೊಡಬೇಕು ಗೊತ್ತಿಲ್ಲ. ಸೋಲ್ತೀನಿ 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 ಅಂದರೆ ಸೋಲ್ಸೋದಕ್ಕೆ ರೆಡಿ ಮಾಡುತ್ತೆ. ಗೆಲ್ತೀನಿ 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 ಅಂದರೆ ಗೆಲ್ಸೋದಕ್ಕೆ ರೆಡಿ ಮಾಡುತ್ತೆ. ಒಂದು ಸ್ಟೇಜ್ನ ಭಾಷಣಕ್ಕೆ ಹೊರಟಂಥ ಒಬ್ಬ ಯುವಕನಿಗೆ ನಾನಿವತ್ತು ಭಾಷಣದಲ್ಲಿ ಕೈ ನಡುಗಿಸ್ತೀನಿ, ಆಡಿಯನ್ಸ್ ನೋಡಿ ನನ್ನ ನಗ್ತಾರೆ ಅಂತ ಫೀಲ್ ಮಾಡ್ಕೊತ ಇದ್ದ ಅಂದರೆ ಅವ್ನ ಸ್ಟೇಜ್ಗೆ ಹೋಗ್ತಿದ್ದಂಗೆ ವೈಬ್ರೇಷನ್ ಸ್ಟಾರ್ಟ್ ಆಗುತ್ತೆ. ವೈಬ್ರೇಷನ್ ಸ್ಟಾರ್ಟ್ ಆಗ್ದಂಗೆ ತೊದ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಭಾಷಣದಲ್ಲಿ ತಪ್ಪು ತಪ್ಪು ಪ್ರೊನೌನ್ಸಿಯೇಷನ್ ಸ್ಟಾರ್ಟ್ ಮಾಡ್ತಾನೆ, ಆಟೋಮೆಟಿಕ್ಲಿ ಜನ ನಗೋಕೆ ಸ್ಟಾರ್ಟ್ ಮಾಡ್ತಾರೆ. ಇದನ್ನೇ ಯದ್ಭಾವಂ ತದ್ಭವತಿ, ಏನು ಭಾವಿಸ್ತೀಯ ಅದೇ ಆಗ್ತೀಯ ಅಂತ ಹೇಳೋದು. ಹಾಗಾಗಿ ಯಾವ ಕಾರಣಕ್ಕೂ ನೆಗೆಟಿವ್ ಆಟಿಟ್ಯೂಡನ್ನು ಮನದಲ್ಲಿ ಇಟ್ಕೋಬಾರ್ದು, ಮೈಂಡಲ್ಲಿ ಇಟ್ಕೋಬಾರ್ದು. ಅತ್ಯಂತ ಬಡ ಸ್ಥಿತಿಯಲ್ಲಿದ್ದಾಗಲೂ ನಾನು ಸಕ್ಸಸ್ ಕಾಣ್ತೀನಿ ಅಂತ ಅನ್ಕೊತಿದ್ದೆ. ಪೊಲೀಸ್ ಆದಾಗೂ ನಾನು ಹ್ಯಾಪಿ ಪರ್ಸನ್ ಅನ್ಕೊತಿದ್ದೆ, ನೆಕ್ಸ್ಟ್ ಲೆವೆಲ್ಗೆ ಹೋಗ್ತೀನಿ ಅನ್ಕೊತಿದ್ದೆ. ಟೀಚರ್ ಆದಾಗೂ ನಾನು ಹ್ಯಾಪಿಯಾಗಿದ್ದೆ, ನೆಕ್ಸ್ಟ್ ಲೆವೆಲ್ ಹೋಗ್ತೀನಿ ಅನ್ಕೊತಿದ್ದೆ. ಇವತ್ತು ಪ್ರೊಫೆಸರ್ ಆಗಿದ್ದೀನಿ, ನೆಕ್ಸ್ಟ್ ಲೆವೆಲ್ ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಹಾಗಾಗಿ ಪ್ರತಿದಿನ ಪಾಸಿಟಿವ್ ನೆಕ್ಸ್ಟ್ ಲೆವೆಲ್ ಥಾಟ್ಸ್ಗಳಿದ್ರಿ ಅಂದರೆ ನೆಕ್ಸ್ಟ್ ಲೆವೆಲ್ ನೆಕ್ಸ್ಟ್ ಲೆವೆಲ್ shift ಆಗ್ತೀರಾ, ಇಲ್ಲ ಅಂತಂದರೆ ಹೋಗಲ್ಲ. ಜೊತೆಗೆ ವಿಜುವಲೈಸ್ your goals. ನೀವು ಏನು ಆಗಬೇಕು ಅಂದ್ಕೊಂಡಿದ್ದೀರಾ ಅದು ನಿಮ್ಮ ತಲೆಯಲ್ಲಿ ಬರ್ತಾ ಇರಬೇಕು, ಬರ್ತಾ ಇರಬೇಕು, ಬರ್ತಾ ಇರಬೇಕು.
ಈಗ ನಮ್ಮ ಟಾರ್ಗೆಟ್ಟು, ನನ್ನ ಪರ್ಸ್ನಲ್ ಹೇಳೋದಾದರೆ, ವಿಜಯ್ ಪಾತ್ ಅಂತ ಯೂಟ್ಯೂಬ್ ಚಾನಲ್ ಇದೆ, ಅದು 1 ಲಕ್ಷ ಸೆಲೆಬ್ರೇಷನ್ ಅಂತ ಬೋರ್ಡ್ ಹಾಕಬೇಕು. ಅಮೇರಿಕಾದಿಂದ ನಮಗೊಂದು ಸಿಲ್ವರ್ ಮೆಡಲ್ ಬರಬೇಕು. ಮೆಡಲ್ ಬಂದಾಗ ಜನವರಿಯಲ್ಲಿ ಕೂತ್ಕೊಂಡು ನಾನು ಒಂದು ಟೇಬಲ್ ಸುತ್ತ 4 ಸಿಲ್ವರ್ ಮೆಡಲ್, ಮಧ್ಯದಲ್ಲಿ ಗೋಲ್ಡನ್ ಮೆಡಲ್ ಇಟ್ಕೊಂಡು ಕನ್ನಡದ ಏಕೈಕ ಎಜುಕೇಷನ್ ಯೂಟ್ಯೂಬ್ ಚಾನಲ್ ಎಷ್ಟು ಮೆಡಲ್ ಇಟ್ಕೊಂಡಿದೆ, ಇನ್ಯಾರ ಹತ್ರ ಇದೆ ಹೇಳ್ರಿ ಅಂತ ಹೇಳ್ತಿಬೇಕು ಅಂತ ವಿಜುವಲೈಸ್ ಮಾಡ್ತಾ ಇದ್ದೀನಿ. ಸಿಗುತ್ತಾ? ಸಿಕ್ಕೇ ಸಿಗುತ್ತೆ. Because I visualise that goal, I positive work for that goal. ನನ್ನ ಸಬ್ಕಾನ್ಷಿಯಸ್ ಮೈಂಡ್ ಅದಕ್ಕೆ ಸಪೋರ್ಟ್ ಮಾಡ್ತಾ ಇರುತ್ತೆ. That's why ನೀವು ಏನಾಗಬೇಕು, PC ಆಗಬೇಕು, PC PC PC, PSI ಆಗಬೇಕು, PSI PSI PSI, professor ಆಗಬೇಕು. ಪ್ರೊಫೆಸರ್ ನಿಮ್ಮ ದೇಹದ ಒಳಗೆ ಹೊಕ್ಬಿಡ್ಬೇಕು. ನೀವು ನಂಬ್ತೀರೋ ಬಿಡ್ತೀರೋ, ನಾನು ಡಿಗ್ರಿ ಇದ್ದಾಗ ಫೈನಲ್ ಇಯರ್ ಇದ್ದೆ ನಾನು, ಸ್ವಲ್ಪ ಅವಾಗೆಲ್ಲ ಗಡ್ಡ ಗಿಡ್ಡ ಬಿಟ್ಕೊಂಡು ಮೀಸೆ ಗೀಸೆ ಬಿಟ್ಕೊಂಡು ಕೂದಲು ಉದ್ದುದ್ದ ಬಿಟ್ಕೊಂಡಿದ್ವಿ. ಫಸ್ಟ್ ಇಯರ್ ಹುಡುಗರಿಗೆ ರ್ಯಾಗಿಂಗ್ ಮಾಡಬೇಕು ಅಂತ ನನಗೆ ಆಸೆ ಆಯಿತು. ನಾನು ಕೂಡ ರ್ಯಾಗಿಂಗಲ್ಲಿ ಭಾಗಿಯಾಗಿದೆ. ಇವತ್ತು ಅದೊಂದು ಅಪರಾಧ ಕೂಡ ಹೌದು. ಅವಾಗ ನಮಗೆ ಕಾಲೇಜ್ ಹುಡುಗರಿಗೆ ಗೊತ್ತಿರಲಿಲ್ಲ, ಹಾಗಂತ ಹರ್ಟ್ ಏನು ಮಾಡಿಲ್ಲ. ಸೀದಾ ಇನ್ಶರ್ಟ್ ಮಾಡಿಕೊಂಡು ಒಂದು ಗ್ಲಾಸ್ ಹಾಕ್ಕೊಂಡು ಫಸ್ಟ್ ಇಯರ್ ಕ್ಲಾಸ್ ರೂಮ್ಗೆ ವಿತ್ ಶೂ, ಒಬ್ಬ ಕಾಲೇಜ್ ಹುಡುಗರು ಶೂಗೆ ಎಲ್ಲೇ ಹಾಕ್ತೀವಿ, ಶೂ ಹಾಕ್ಕೊಂಡು ಇನ್ಶರ್ಟ್ ಮಾಡಿಕೊಂಡು ಟಕ್ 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 ಅಂತ ಒಳಗೆ ಹೋಗಿ ಡಯಸಲ್ಲಿ ನಿಂತ್ಕೊಂಡೆ. ಇಡೀ ಕ್ಲಾಸ್ ರೂಮ್ನ ಹುಡುಗರು ಎದ್ದು ನಿಂತ್ಕೊಂಡ್ರು. ಗುಡ್ ಮಾರ್ನಿಂಗ್ ಸರ್ ಅಂತರು. ನಾನು ಗುಡ್ ಮಾರ್ನಿಂಗ್ ಅಂದೆ. ನನಗೆ ಅವತ್ತೇನೋ ಚೋಟ ಮೋಟ ಇಂಗ್ಲೀಷ್ ಗ್ರಾಮರ್ ಕಲ್ತ್ಕೊಂಡೋಗಿದ್ದೆ. ಒಂದು 20 ನಿಮಿಷ ಇಂಗ್ಲೀಷ್ ಗ್ರಾಮರ್ ಪಾಠನೂ ಮಾಡಿದೆ. ಆ ಹುಡುಗರು ಕೆಲವರು ಎಲ್ಲ ನಿಜವಾಗ್ಲೂ ಗೆಸ್ಟ್ ಲೆಕ್ಚರ್ ಯಾರೋ ಇರ್ಬೋದು ಅಂತ ಅಂದ್ಕೊಂಡಿದ್ರು. ಆದರೆ ಅದಾಗಿ ಒಂದು 15-16 ವರ್ಷಕ್ಕೆ ಒರ್ಜಿನಲ್ಲಾಗಿ ನಾನು ಲೆಕ್ಚರರ್ ಆದೆ. Because ನಾನು ಡ್ರೀಮ್ ಮಾಡಿದ್ದೆ, ಅವತ್ತೇ ನನ್ನ ಡ್ರೀಮ್ ಒಳಗೆ ನನ್ನ ದೇಹದೊಳಗೆ ಉಪನ್ಯಾಸಕ ಹೊಕ್ಕಿ ಹೋಗಿದ್ದ, ಅದು ನಿಜ ಆಯಿತು. ಹಾಗಾಗಿ ವಿಜುವಲೈಸ್ ಮಾಡ್ಕೋಬೇಕು, ದೇಹದೊಳಗೆ ತುಂಬ್ಕೋತಾ ಬರಬೇಕು. ಜೊತೆಗೆ ಒಂದು ಡೈರಿ ಅಂದರೆ ನೀವು ಡೈರಿ ತಗೊಳ್ರಿ ಅಂದರೆ ಇವತ್ತೇ ಮಾರ್ಕೆಟಲ್ಲಿ ಹೋಗಿ 200-300 ಕೊಟ್ಟು ಡೈರಿ ತೊಗೋಬೇಕಂತೇನಿಲ್ಲ. ಒಂದು 10 ರೂಪಾಯಿ 20 ರೂಪಾಯಿ ನೋಟ್ಬುಕ್ ತೊಗೊಳ್ರಿ, ಬರೀರಿ. You don't believe, ನಂಬ್ತಿರೋ ಬಿಡ್ತೀವೋ, ನಾನು ಪ್ರತಿದಿನ ಆಫೀಸ್ ಎಂಟ್ರಿ ಆಗ್ತಾ ಇದ್ದಂಗೆ ಫಸ್ಟ್ ಡೇಟ್ ಹಾಕಿ ಟಕ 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 10 ಪಾಯಿಂಟ್ ನೋಟ್ ಮಾಡ್ತೀನಿ. ಏನು 10 ಪಾಯಿಂಟ್ ಅದು, ಏನೇನು ಆಗಬೇಕು ಅಂತ. ಬೈ 12 ಇದಾಗಬೇಕು, ಬೈ 1 ಇದಾಗಬೇಕು, ಬೈ 3 o'clock ಇದಾಗಬೇಕು, ಬೈ 5 o'clock ಇದಾಗಬೇಕು, ಬೈ 8 o'clock ಇದಾಗಬೇಕು, ನಾನು ಮನೆ ಹೋಗೋದ್ರೊಳಗೆ ಇಷ್ಟು ಕೆಲಸ ಮುಗಿಸಿರ್ಬೇಕು ಅಂತ. ವಾಪಸ್ ಆಫೀಸಿಂದ ಹೋಗುವ ಹೊತ್ತಿಗೆ ಅದಕ್ಕೆ ರೈಟ್ ಮಾರ್ಕ್ ಹಾಕಿ ನೋಡ್ತೀನಿ, ಎಷ್ಟು ರೈಟ್ ಮಾರ್ಕ್ ಆಗಿದೆ. ಬೈ ಮಿಸ್ ಎಲ್ಲೋ ಒಂದೊಂದು ನನ್ನ ಕೆಲಸವನ್ನು ಮೀರಿ ಇಂಟು ಮಾರ್ಕ್ ಬೀಳುತ್ತೆ, ಅದ್ರ ಬಗ್ಗೆ ಡಿಸ್ಟರ್ಬ್ ಆಗ್ತೀನಿ. ನಾಳೆ ಬಂದು ಅದು ಕಂಪ್ಲೀಟ್ ಮಾಡ್ತೀನಿ. ಯಾವತ್ತು ನಾನು ಡೈರಿ ಬರ್ಕೊಳ್ಳಿಲ್ವೋ ಅವತ್ತು ಒಂದು ಕೆಲಸನೂ ನೆಟ್ಟಗಾಗಿರೋದಿಲ್ಲ. That's why ಇವತ್ತು ಏನೇನು ಮಾಡ್ತೀವಿ ಅನ್ನೋ ಟಕ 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 ಫಾಸ್ಟಾಗಿ ಇಷ್ಟಿಷ್ಟು ಓದ್ತೀನಿ ಇಷ್ಟು ಓದ್ತೀನಿ ಬರ್ಕೊಳ್ರಿ. ಆ ನಂತರ ಲಾಂಗ್ ಟರ್ಮ್ ಗೋಲ್ ಇದೆಯಲ್ಲ, ಅದನ್ನ ಅವಾಗವಾಗ ಬರೀತಾ ಇರ್ರಿ. 2024 I am PSI, 2024 I am UPSC clear ಮಾಡ್ತೀನಿ, ಹೀಗೇನೋ ಬರೀತಾ ಇರಬೇಕು.
ನಿಮ್ಮ ಯೋಚನೆಗಳನ್ನು ಬರೀತಾ ಇರಬೇಕು. ಬರೆಯೋದ್ರಿಂದ ನೀವೇನು ಯೋಚಿಸ್ತೀರೋ ಅದು ಕೈಗೆ ಬರುತ್ತೆ, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಜಾಸ್ತಿ ಆಗ್ತಾ ಇರುತ್ತೆ. ಸಾಧ್ಯ ಆದಾಗ ಸ್ವಲ್ಪ ಕಣ್ಣು ಮುಚ್ಚಿ ಕೂತ್ಕೋಬೇಕು. ನಿಮ್ಮ ಥರ್ಡ್ I open ಮಾಡಬೇಕು ಅಂತ ಅಂದರೆ, ಸಬ್ಕಾನ್ಷಿಯಸ್ ಆ್ಯಕ್ಟಿವೇಟ್ ಮಾಡಬೇಕು ಅಂದರೆ, ನೀವೇನೋ ಮೆಡಿಟೇಷನ್ ಓಂ ನಮಃ ಶಿವಾಯ ಅದು ಇದು ಅಂತ ಅಲ್ಲ, ಸುಮ್ಮನೆ ಕೂತ್ಕೊಳ್ರಿ ಸಾಕು. ಸ್ಟ್ರೈಟ್ ಸೊಂಟ ಮಾಡ್ಕೊಂಡು ಕಾಲು ಮಡ್ಚ್ಕೊಂಡು ಹಿಂಗೆ ಕೂತ್ಕೊಂಡು ನೀವೇನು ಆಗಬೇಕು ಅಂದ್ಕೊಂಡಿದ್ರೆ ಅದ್ರ ಬಗ್ಗೆ ಯೋಚನೆ ಮಾಡಿರಿ ಸಾಕು. ಇದೇ ಸಾಕು. ಒಂದೇ ವಿಚಾರದ ಕಡೆ ಯೋಚನೆ ಮಾಡುವುದೇ ಮೆಡಿಟೇಷನ್. ಅದಕ್ಕೇನು ಸಾಗರವನ್ನು ಕಲ್ಪಿಸಿಕೊಳ್ಳಬೇಕು, ಹಿಮಾಲಯವನ್ನು ಕಲ್ಪಿಸಿಕೊಳ್ಳಬೇಕು, ದೇವದೇವತೆಗಳನ್ನು ಕಲ್ಪಿಸಿಕೊಳ್ಳಬೇಕು ಇಲ್ಲ. ನಿಮ್ಮ ಡ್ರೀಮನ್ನು ಕಲ್ಪಿಸ್ಕೊಳ್ತಾ ಇದ್ರು that is meditation. 10 ನಿಮಿಷ ನಿಮ್ಮ ಬಗ್ಗೆ ನೀವು ಯೋಚನೆ ಮಾಡಿರಿ. ಆ್ಯಂಡ್ then ನಿಮ್ಮ ಒಳ ಮನಸ್ಸು ಒಂದು ಹೇಳ್ತಾ ಇರತ್ತೆ, ಹಿಂಗಲ್ಲ ಕಣೋ ಹಿಂಗಲ್ಲ ಕಣೋ ಅಂತ. ಪ್ರತಿ ಸರಿ ಸಿಗರೇಟ್ ಹಚ್ಬೇಕಾದ್ರೆ ಯುವಕನಿಗೆ ಗೊತ್ತಾಗ್ತಾ ಇರತ್ತೆ, ನಿಮ್ಮ ಒಳ ಮನಸ್ಸು ಹೇಳ್ತಾ ಇರತ್ತೆ ನಿಂಗಲ್ಲ ಕಣೋ ಈ ಸಿಗರೇಟು ಅಂತ. ಪ್ರತಿ ಸರಿ ಗುಟ್ಕಾ ಪ್ಯಾಕೆಟ್ ಹೊಡಿಬೇಕಾದ್ರೆ ನಿನ್ನ ಒಳ ಮನಸ್ಸು ಎಲ್ಲೋ ಹೇಳ್ತಾ ಇರತ್ತೆ ನಿಂಗಲ್ಲ ಕಣೋ ಇದು ಅಂತ. ಆದರೂ ಹೊಡೆದು ಹಾಕೋತಾ ಇರ್ತೀರ. ಅದ್ರ ಮಾತು ಸ್ವಲ್ಪ ಕೇಳ್ರಿ, ಆಟೋಮೆಟಿಕ್ಲಿ ಕೆಟ್ಟ ಅಭ್ಯಾಸ ಬಿಟ್ಟೇ ಬಿಡ್ತೀರಾ. ನೀವು ಯಾವುದೇ ಮಾಡ್ಬೇಕಾದ್ರೆ ನಿಮ್ಗೊಂದು ಸಣ್ಣ ಗಿಲ್ಟ್ ಬರ್ತಾ ಇದೆಯಲ್ಲ, ಅದು ನಿಮ್ಮ ಒಳ ಮನಸ್ಸು ಹೇಳ್ತಾ ಇದೆ ಅದಲ್ಲ ಅಂತ. ಅದನ್ನು ಫಾಲೋ ಮಾಡಿದ್ರಿ ಅಂದರೆ 100% ಸಕ್ಸಸ್ ಕಾಣ್ತೀರಾ. ಜೊತೆಗೆ ಸಬ್ಕಾನ್ಷಿಯಸ್ ಮೈಂಡ್ ಇದೆಯಲ್ಲ, ಅದೊಂದು ನಿಷ್ಠಾವಂತ ಮುಗ್ಧ ಗುಲಾಮ ಅಂತ ಕರಿತೀನಿ. Honest, faithful, innocent slave. ಹೇಗಿದು ಸಬ್ಕಾನ್ಷಿಯಸ್ ಮೈಂಡ್ ಅಂತ ಅಂದರೆ, ಈ ಹಡಗುಗಳ ಚಲನೆ ಇದೆಯಲ್ಲ, ಹಡಗಿನಲ್ಲಿ ಮೇಲ್ಗಡೆ ಪೈಲಟ್ಗೆ ಕಾಣ್ತಾ ಇರುತ್ತೆ ಏನಿದೆ ಅಂತೇಳಿ ನೋಡ್ತಾ ಇರ್ತಾನೆ. ಕೆಳಗಡೆ ಇಂಜಿನ್ ರೂಮ್ ಇರುತ್ತಲ್ಲ, ಆ ಇಂಜಿನ್ ರೂಮ್ನವ್ರಿಗೆ ಏನೂ ಕಾಣ್ತಾ ಇರಲ್ಲ, ಜಸ್ಟ್ ಪೈಲಟ್ ಕೊಡುವ ಇನ್ಸ್ಟ್ರಕ್ಷನ್ನ ಫಾಲೋ ಮಾಡ್ತಾ ಇರ್ತಾರೆ. ಸಬ್ಕಾನ್ಷಿಯಸ್ ಮೈಂಡ್ ಕೂಡ ಅಷ್ಟೇ, ಅದಕ್ಕೆ ಸರಿ ತಪ್ಪು ಗೊತ್ತಿಲ್ಲ. ಗುಟ್ಕಾ ತಿಂತಾ ಇದ್ದೀನಿ, ಇದು ಸರಿ ಅಂತ ನೀ ಅಂದ್ಕೊಂಡೆ ಅಂದರೆ ಸರಿ ಅಂತ ಫಾಲೋ ಮಾಡುತ್ತೆ. ಇಲ್ಲ ನನಗೆ ರಾಗಿ ರೊಟ್ಟೆ ಮುದ್ದೆ ತಿಂದರೆ ಆಗೋದಿಲ್ಲ ಅಂತ ನೀನು ಅಂದಿ ಅಂದ್ಕೊಂಡೆ ಅಂದರೆ ಅದು ಡಿಸೈಡ್ ಮಾಡುತ್ತೆ ರಾಗಿ ಮುದ್ದೆ ತಿಂದರೆ ನಂಗೆ ಆಗಲ್ಲ ಅಂತ. ಸೊ ರಾಗಿ ಮುದ್ದೆ ತಿಂದು ನೆಕ್ಸ್ಟ್ ಡೇ ನಿಂಗೆ ಡಿಸೆಂಟ್ರಿ ಸ್ಟಾರ್ಟ್. ಮಶ್ರೂಮ್ ಏನೋ ತಿಂದರೆ ನಂಗೆ ಅಲರ್ಜಿ ಆಗುತ್ತೆ ಅಂದ್ಕೊಳ್ತೀಯ ನೀನು, ಅದು ಡಿಸೈಡ್. ಮಶ್ರೂಮ್ ತಿಂತಿದ್ದಂಗೆ ಕೈಯೆಲ್ಲ ಗುಳ್ಳೆ ಸ್ಟಾರ್ಟ್ ಆಗುತ್ತೆ. ನೀನು ಏನು ಅಂದ್ಕೋತೀಯ ಅದನ್ನು ಫಾಲೋ ಮಾಡುತ್ತದು. ನಾನು ಇದು ತಿನ್ನೋದು ನನಗೆ ಆರೋಗ್ಯಕರ ಅಂದ್ಕೊಂಡು ಅಂದರೆ ಅದು ಆರೋಗ್ಯಕರ. ನೀನು ಏನೋ ಕೆಟ್ಟ ವಸ್ತು ತಿಂದರೂ ಅದು ನಿಮ್ಮನ್ನು ಹೆಲ್ದಿಯಾಗಿಡುವಂಥ ಪ್ರಯತ್ನ ಮಾಡುತ್ತೆ. ಅಷ್ಟು ಪವರ್ಫುಲ್ ಇದೆ ಸಬ್ಕಾನ್ಷಿಯಸ್ ಮೈಂಡ್. ನಿಮ್ಗೆ ಏನು ಹೇಳ್ತೀರೋ ಅದನ್ನು ಫಾಲೋ ಮಾಡುತ್ತೆ. ಅದಕ್ಕೆ ಸರಿ ತಪ್ಪು ಏನು ಗೊತ್ತಿಲ್ಲ. ಈಗ ಹುಡುಗ ಹುಡುಗಿಯರ ಪ್ರೀತಿಯಲ್ಲಿ ಬಿದ್ದಾಗ ಅವ್ರನ್ನ ಯಾರು ಹಿಡಿಯೋಕ್ಕೆ ಆಗಲ್ಲ. ಯಾಕೆ ಅಂದರೆ ಅವ್ರ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅವಳು ಬಿಟ್ಟರೆ ನಂಗೆ ಬೇರೆ ಪ್ರಪಂಚ ಇಲ್ಲ, ಅವನು ಬಿಟ್ಟರೆ ನಂಗೆ ಬೇರೆ ಪ್ರಪಂಚ ಇಲ್ಲ ಅಂತ ಡಿಸೈಡ್ ಆಗಿಬಿಟ್ಟಿದ್ದಾರೆ. ಅವರು ಈ ಜಾಗೃತ ಮನಸ್ಸಿಂದ ಕೊಟ್ಟ ಇನ್ಸ್ಟ್ರಕ್ಷನನ್ನು ಅದು ಒಪ್ಕೊಂಡ್ಬಿಡ್ತು. ಅದು ಒಪ್ಕೊಂಡಾಗ ಅವಳು ಎಲ್ಲೋ ಮಿಸ್ ಆಗಿ ಸಿಗಲಿಲ್ಲ ಅಂತಂದರೆ ಅವಳು ಬಿಟ್ಟರೆ ಬೇರೆ ಪ್ರಪಂಚ ಇಲ್ಲ. ಜಾಗೃತ ಮನಸ್ಸಿನ ಕಂಟ್ರೋಲ್ನೂ ತಪ್ಪಿ ಅದು ಡಿಸೈಡ್ ಆಗತ್ತೆ, ನಾನೀಗ ರೈಲ್ವೆ ಹಳಿಗೆ ತಲೆ ಕೊಡಬೇಕು ಅಂತ.
ಹೋಗ್ಬಿಡ್ತಾರೆ. Because of subconscious mind activation. ಆ ನಮೂನಿ ಡೆಪ್ತಿಗೆ ಅವರು ಸಾವಿಗೆ ಕೊಂಡೊಯ್ಯುತ್ತೆ ಅಂದರೆ ನೀವು ಸಾವಿಗೆ ಹೋಗೋದಕ್ಕಲ್ಲ ಬಂದಿರೋದು, ಬದುಕೋದಕ್ಕೆ ಹೋಗೋದಕ್ಕೆ. ಹಾಗಾಗಿ ನೀವು ಡಿಸೈಡ್ ಮಾಡಿರಿ, ನಾನು IPS, ನಾನು IAS, ನಾನು ಬಿಸ್ನೆಸ್ಮನ್, ನಾನೇನೋ ಸಾಧನೆ ಮಾಡಬೇಕು. ಒಂದ್ಸರಿ ಆ್ಯಟಿಟ್ಯೂಡ್ ಫಿಕ್ಸ್ ಮಾಡ್ಕೊಳ್ರಿ, 100% ಗೆದ್ದು ಬರ್ತೀರಾ. That is subconscious mind activation. ಒಳ್ಳೇದನ್ನು ಹೇಳ್ರಿ, ಇದು ಒಳ್ಳೇದು ಕೇಳಿಸ್ಕೊಳ್ಳುತ್ತೆ. ಕೆಟ್ಟದ್ದನ್ನು ಹೇಳ್ರಿ, ಅದು ಕೆಟ್ಟದ್ದನ್ನೇ ಕೇಳಿಸ್ಕೊಳುತ್ತೆ, ಕೆಟ್ಟದ್ದನ್ನೇ ಫಾಲೋ ಮಾಡುತ್ತೆ. ಸೊ ಥಿಂಕ್ ಪಾಸಿಟಿವ್, ಒಳ್ಳೆ ಆ್ಯಟಿಟ್ಯೂಡ್ ಬೆಳೆಸ್ಕೊಳ್ರಿ, ಅದು ತನಿಗೆ ತಾನೇ ನಿಮ್ಮನ್ನು ಸಕ್ಸಸ್ ಕಡೆ ಕರ್ಕೊಂಡೋಗುತ್ತೆ.